ಇದು ಬೇರೆಲ್ಲೂ ಅಲ್ಲ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ರೋಡ್ ನಿಯರ್ ಯಲಹಂಕ ಕ್ರಾಸ್ ಕ್ರಾಸ್ನಲ್ಲಿ ಸಂಪೂರ್ಣ ರೋಡು ನಾಲ್ಕು ಗುಂಡಿ ಅಗಲಬಿದ್ದಿದೆ ನೋಡಿ ಇದರ ಮೇಂಟೆನೆನ್ಸ್ ಮಾಡಬೇಕಾದ ಏರ್ಪೋರ್ಟ್ ಟೋಲ್ಗೇಟ್ ಕಂಪನಿಯು ಮೇಂಟೆನೆನ್ಸ್ ಕಳೆದ ಎರಡು ವರ್ಷಗಳಿಂದ ಮಾಡೇ ಇಲ್ಲ ಒಂದು ಕಾರ್ಗೆ ನೂರೈವತ್ತು ರೂಪಾಯಿ ವಸೂಲಿ ಮಾಡುವ ಟೋಲ್ಗೇಟ್ ಕಂಪನಿ ಮೇಂಟೆನೆನ್ಸ್ ಇನ್ನೂ ಮಾಡೇ ಇಲ್ಲ ನಮಸ್ಕಾರ ನೋಡಿ ಇದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಹತ್ರ ಇರುವಂತ ಬಾಗ್ಲೂರು ಕಾಸ್ ರೋಡು ಎಂಟೈರ್ ರೋಡು ಕಿತ್ತೋಗಿದೆ ನೋಡಿ ಅವ್ನು ನಮಸ್ಕಾರ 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 ಅವನ್ ಲಾರಿ ಅವನೇ ಬರೋಕ್ಕಾಗ್ತಾ ಇಲ್ಲ ನೋಡಿ ಕಾರು ಕಚ್ಕೊಂತದೆ ಹಾಂ ನೋಡಿ ಇದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ರೋಡಿನ ಬಾಗ್ಲೂರ್ ಕ್ರಾಸು ನೋಡಿ ಹೇಳಿ ಅವನ ಗಾಡಿ ಅವನ ಕೈಯಲ್ಲಿ ಆ ರೆಚ್ಚಲ್ಲಿ ಬರಕ ಅಷ್ಟು ದೊಡ್ಡ ಗುಂಡಿ ಆಗಿದೆ ಎಷ್ಟು ಗಾಡಿಗಳು ಹಾಳಾಗಿ ಹೋಗುತ್ತೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ರೋಡ್ ಇದು ಮೇಲೆ ಅಂಡರ್ ಪಾಸ್ ಇದೆ ನೋಡಿ ಆಗ್ಲಿಲ್ಲ ಕೊನೆಗೆ ಅವನು ವಾಪಸ್ ಹೋಗ್ತಾ ಇದ್ದಾನೆ ಎಷ್ಟು ದೊಡ್ಡ ಗುಂಡಿ ಆಗಿದೆ ಅಂತ ನೋಡಿ ಬರೀ ಬರೀ ಗುಂಡಿಗಳೆಲ್ಲ ನೋಡಿ ಸ್ಕೂಲ್ ಅವರು ಜಸ್ಟ್ ಇಮ್ಯಾಜಿನ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ರೋಡು ಓಕೆ ಮೇಲೆ ಫ್ಲೈ ಓವರ್ ಇದೆ ನೋಡಿ ಟ್ರಾಫಿಕ್ ಹೆಂಗ್ ಬ್ಲಾಕ್ ಆಗಿದೆ ನೋಡಿ ಒಂಚೂರು ನೋಡಿ ಇಷ್ಟೊಡ್ ಗುಂಡಿ ಬರುತ್ತೆ ನಮ್ಮ ಇದು ಒಡ್ಕಲ್ ದೇವನಹಳ್ಳಿ ಇದು ನಮ್ಮ ಏರ್ಪೋರ್ಟ್ ಟೋಲ್ ಗೇಟ್ ಇದೆಯಲ್ಲ ಅವರು ಮೇಂಟೆನೆನ್ಸ್ ಮಾಡೋದು ಎರಡು ವರ್ಷ ಆಯ್ತು ಈ ಗುಂಡಿ ಕಿತ್ತೋಗಿ ನೋಡಿ ಜಸ್ಟ್ ಇಮ್ಯಾಜಿನ್ ಎಂಟೈರ್ ಟ್ರಾಫಿಕ್ ನೋಡಿ ಹೆಂಗಾಗುತ್ತೆ ನೋಡಿ ಟೋಲ್ ಗೇಟ್ ಇದೆಯಲ್ಲ ಅವರು ಮೇಂಟೆನೆನ್ಸ್ ಮಾಡ್ಬೇಕಾರೋದು ನಮ್ಮ ಹತ್ರ ನೂರ ನಲವತ್ತು ನೂರ ಐವತ್ತು ರೂಪಾಯಿ ಕಿತ್ಕೋಣ ಅಂತ ಆ ಟೋಲ್ ಗೇಟ್ ಕಂಪನಿಯವರು ಈ ರೋಡ್ ಕಂಡೀಷನ್ ಬಾಗ್ಲೂರು ಕ್ರಾಸ್ ಹತ್ರ ಇದು ನೋಡಿ ನಮಸ್ಕಾರ ನಮಸ್ಕಾರ ಹೆಚ್ಚು ಕಡಿಮೆ ಹೌದಾ ನಮಸ್ಕಾರ ನಮಸ್ಕಾರ ನಾನ್ ನಾಲ್ಕು ಕಡೆ ಗುಂಡಿ ಬಿದ್ದಿದೆ ನೋಡಿ ಬಸ್ ಬರಕ್ ಆಗ್ತಾ ಇಲ್ಲ ಡಿ ಕೆ ಶಿವಕುಮಾರ್ ಬೆಂಗಳೂರು ಇನ್ಚಾರ್ಜ್ ಡಿ ಕೆ ಶಿವಕುಮಾರ್ ಅವರೇ ಏನು ಪ್ರಯೋಜನ ಇಲ್ಲ ಟೋಲ್ ಗೇಟ್ನ ದಿನ ಕಿತ್ಕೊಂತಾರೆ ಆದ್ರೆ ಈ ರೋಡನ್ನ ಮೇಂಟೈನ್ ಮಾಡಬೇಕಾದಂತ ಈ ನೋ ಟೋಲ್ ಗೇಟ್ ಕಂಪನಿಯವರು ಇಷ್ಟು ದೊಡ್ಡ ನೋಡಿ ಎಂಟೈರ್ ರೋಡ್ ಬ್ಲಾಕ್ ಆಗಿದೆ ಇದು ಸರ್ವಿಸ್ ರೋಡು ಎಂಟೈರ್ ಸರ್ವಿಸ್ ರೋಡ್ ಬ್ಲಾಕ್ ಆಗಿದೆ ಟೋಲ್ಗೇಟ್ ಕಂಪನಿಗಳನ್ನ ತರೋದಲ್ಲ ಟೋಲ್ ಕಂಪನಿಗಳವರು ಮೇಂಟೈನ್ ಮಾಡೋದು ಕೂಡ ಅಷ್ಟೇ ಮುಖ್ಯ ದೇವನಹಳ್ಳಿ ಏರ್ಪೋರ್ಟ್ ಅಲ್ಲಿ ನೋಡಿ ಯಾವ ಕಂಡೀಷನ್ ಅಲ್ಲಿ ಇದೆ ಯಾವ ಕಂಡೀಷನ್ ಅಲ್ಲಿ ಎಂಟರ್ ರೋಡ್ ಫುಲ್ ನೋಡಿದ್ರೆ ಬರೀ ಡಿ ಕೆ ಶಿವಕುಮಾರ್ ಪೋಸ್ಟ್ ಗಳಿವೆ ಬರೀ ಇರೋಕ್ಕೆ ಗಳಲ್ಲಿ ಅಷ್ಟೇ ಅವರು ಆದ್ರೆ ರೋಡ್ ಕಂಡೀಷನ್ ನೋಡ್ರಿ ಹೇಗಿದೆ ಇಟ್ ಈಸ್ ನಾಟ್ ಅ ಕ್ವಶನ್ ಆಫ್ ಇದು ಬರೀ ಎಲ್ಲ ಕಡೆ ಡಿ ಕೆ ಶಿವಕುಮಾರ್ ಪೋಸ್ಟ್ ಬಟ್ ಆದ್ರೆ ಈ ರೋಡ್ ಕಂಡೀಷನ್ ನೋಡಿ ಇಲ್ಲ ರೋಡ್ ಕಂಡೀಷನ್ ನೋಡಿ ನೋಡಿಕ್ ಒಂದೊಂದು ಗಾಡಿಗೆ ನೂರೈವತ್ತು ಇನ್ನೂರು ರೂಪಾಯಿ ತಗೊಳ್ಳೋ ಅಂತ ಟೋಲ್ಗೇಟ್ ಅವರು ಏನೇನು ಮಾಡಿದ್ದಾರೆ ನೋಡಿ ಟೋಲ್ಗೇಟ್ ಕಂಪ್ನಿಯವರು ಈ ಎಂಟೈರ್ ಮೇಂಟೆನೆನ್ಸ್ ನೋಡಿ ಒಂದ್ ಕಡೆ ಮೆಟ್ರೋ ವರ್ಕ್ ನಡೀತಾ ಇದೆ ಇನ್ನೊಂದು ಕಡೆ ನೋಡಿ ಅಂಡರ್ ಪಾಸ್ ಆಕ್ಚುಲಿ ಒಂದ್ ಕಡೆ ನೀವು ನೋಡ್ತಾ ಇರ್ಬೋದು ಮೆಟ್ರೋ ಕೆಲಸ ನಡೀತಾ ಇದೆ ನೋಡಿ ಇದೇ ನಮ್ಮ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಟೋಲ್ ಗೇಟ್ ಮೇಲೆ ಮೇಲೆ ಬ್ರಿಡ್ಜ್ ಮಾಡಿದ್ದಾರೆ ಎಂಟೈರ್ ರೋಡ್ ಕೆಳಗಡೆ ಗಿಟ್ಟೋಗಿದೆ ಈ ದೇವನಹಳ್ಳಿ ಗೇಟ್ ಅವರು ಒಂದೊಂದು ಗಾಡಿಗೆ ನೂರ ಎಂಬತ್ತು ನೂರಿಪ್ಪತ್ತು ನೂರ ಮೂವತ್ತು ರೂಪಾಯಿ ಕಲೆಕ್ಟ್ ಮಾಡ್ತಾರೆ ಆದರೆ ಈ ಅವ್ರಿಗೆ ಅವ್ರಿಗೆ ಸಂಬಂಧಪಟ್ಟಂಥ ರೋಡ್ ಕೆಳಗಡೆ ಸರ್ವಿಸ್ ರೋಡು ಫುಲ್ಲು ಬಾಗಲೂರು ಕಾಸು ಎದುರುಗಡೆ ಫುಲ್ ಟೋಟಲ್ ಬ್ಲಾಕ್ ಆಗುತ್ತೆ ಅಲ್ಲ ಸಂಬಂಧಪಟ್ಟಂತವರು ಇಷ್ಟೆಲ್ಲ ದುಡ್ಡು ಕಲೆಕ್ಟ್ ಮಾಡುವಂತ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅವರು ಈ ರೋಡನ್ನ ಫ್ರಮ್ ಹೆಬ್ಬಾಳ ಫ್ಲೈಓವರ್ ಇಂದ ಏರ್ಪೋರ್ಟ್ ಅವ್ರಿಗೂ ಮೇಂಟೈನ್ ಮಾಡಬೇಕಾದ್ರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಟೋಲ್ಗೇಟ್ ಕಂಪನಿ ಕೆಲಸ ಟೋಲ್ಗೇಟ್ ಕಂಪನಿನ ಕೇಳಬೇಕಾದ ಮುನ್ಸಿಪಾಲ್ಟಿ ಅವರು ಸಂಬಂಧಪಟ್ಟಂತ ಜಿಲ್ಲಾಧಿಕಾರಿ ಬೆಂಗಳೂರು ಇನ್ಚಾರ್ಜ್ ಡಿ ಕೆ ಶಿವಕುಮಾರ್ ಡಿ ಕೆ ಶಿವಕುಮಾರ್ ಅವ್ರೆ ನಿಮ್ಮ ಪೋಸ್ಟ್ಗಳು ನೋಡಿದ್ರೆ ಅಲ್ಲೆಲ್ಲ ಮೆತ್ತವ್ರೆ ನಿಮ್ ಶಿಷ್ಯಂದ್ರು ಆ ರೋಡ್ ಕಂಡೀಷನ್ ನೋಡ್ರಿ ಓಡಾಡಕ್ ಆಗಲ್ಲ ಯಾರಾದ್ರೂ ಪ್ರೆಗ್ನೆಂಟ್ ವುಮೆನ್ ಏನಾದ್ರೂ ಅಲ್ಲಿ ಹೋಗ್ಬಿಟ್ರೆ ಡೆಲಿವರಿ ಆಗ್ಬಿಡ್ತದೆ ಆ ಮಟ್ಟಕ್ಕೆ ಆ ರೋಡ್ ಗಬ್ಬೆದ್ದು ಹೋಗಿದೆ ಅಂದ್ರೆ ಲೆಕ್ಕ ಜನ ಜನರ ತ ಕಿತ್ಕೊಂಡ್ ತಿನ್ನೋದಷ್ಟೇ ಅಲ್ಲ ಕನಿಷ್ಠ ಈ ಟೋಲ್ಗೇಟ್ ಕಂಪನಿಯವ್ರ ಕೈಯಲ್ಲಿ ಈ ರೋಡ್ ಅನ್ನ ಸರಿ ಮಾಡ್ಸಕ್ಕೆ ಯೋಗ್ಯತೆ ಇಲ್ಲ ಅಂದ್ಮೇಲೆ ಯಾವ ಸರ್ಕಾರ ಯಾವ ಮುನ್ಸಿಪಾಲ್ಟಿ ಯಾವ ಜಿಲ್ಲಾಧಿಕಾರಿ ಯಾಕೆ ಯಾರು ಓಡಾಡಲ್ವಾ ಇಲ್ಲಿ ನಾನು ನಿನ್ನೆ ಎರಡು ದಿವಸ ಬಂದೆ ಈ ಕಂಡೀಷನ್ ಇದೆ ವೈ ವೈಕಾಂಟ್ ಎನಿಬಡಿ ಆಸ್ಕ್ ಟೋಲ್ಗೇಟ್ ಕಂಪನಿ ದೇವನಹಳ್ಳಿ ಇದು ಏರ್ಪೋರ್ಟ್ ಟೋಲ್ಗೇಟ್ ಕಂಪನಿ ಹೆಬ್ಬಾಳ ಫ್ಲೈಓವರ್ ಇಂದ ಇದು ಏರ್ಪೋರ್ಟ್ ಅವ್ರದ್ದು ಅವರೇ ಮೇಂಟೆನೆನ್ಸ್ ಮಾಡಿಸ್ಬೇಕಾದ್ದು ಬಿ ಕೆಲಸ ಜಿಲ್ಲಾಧಿಕಾರಿ ಕೆಲಸ ಸಂಬಂಧಪಟ್ಟಂತ ಇನ್ಚಾರ್ಜ್ ಮಿನಿಸ್ಟರ್ ಕೆಲಸ